ನಮಸ್ಕಾರ. Trikala jyotishya ಪೀಠಂ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಈ ದಿನ ಹತ್ತೊಂಬತ್ತನೇ ತಾರೀಕು ಶನಿವಾರ, ಮೂಲ ನಕ್ಷತ್ರದ ವಿಶೇಷವಾಗಿ ಈ ದಿನ ಹನ್ನೆರಡು ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ಶುಕ್ರ, ಶನಿ ಮತ್ತು ಗುರುವಿನ ಅಧಿಪತಿಯಾಗಿ ಯೋಗ ಬಲ ಅನ್ನುವಂಥದ್ದು ಕಂಕಣ ಬಾಲ್ ಭಾಗ್ಯ ಕೂಡು ಬರುವವರಿಗೆ ವಿಶೇಷವಾದ ದಿನ. ಮತ್ತು ಕುಟುಂಬದಲ್ಲಿ ಮನಸ್ಸಿಗೆ ಅಶಾಂತಿ, ಬೇಸರ ಮತ್ತು ಗಂಡ ಹೆಂಡತಿರಲ್ಲಿ ವಿರಸ ಅನ್ನುವಂಥದ್ದು ಇರೋದನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೂ ಕೂಡ ವಿಶೇಷವಾದ ದಿನ. ಆದ ಕಾರಣದಿಂದ ಈ ದಿನ ಗುರುವಿನ ಆಶೀರ್ವಾದ, ಗುರುಪಾದಕಂ ಅನ್ನುವಂತಹ ಒಂದು ಪೂಜೆಯನ್ನು ಹಮ್ಮಿಕೊಂಡಾಗ ನಿಮ್ಮ ಮನೆ ಕುಟುಂಬಕ್ಕೂ ಮತ್ತು ಮನೆ ಏಳಿಗೆಗೂ ಮತ್ತು ಕಂಕಣ ಭಾಗ್ಯ ಫಲ ಕೂಡು ಬರೋದಕ್ಕೂ ಕೂಡ ವಿಶೇಷವಾದ ಸ್ಥಾನಮಾನ ದಕ್ಕುತ್ತದೆ. ವೃಷಭ ರಾಶಿಯವರಿಗೆ, ವೃಷಭ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಚಂದ್ರನ ಮಹಾದಶ ಯೋಗ ಬಲದಿಂದ ಮತ್ತು ಕುಜನ ರಾಶ್ಯಾಧಿಪತಿ ಕುಜನ ಯೋಗ ಬಲದಿಂದನೂ ಕೂಡ ನಿಮಗೆ ಸಂತೃಪ್ತಿ ಮತ್ತು ಕೆಲಸ ಕಾರ್ಯಗಳಲ್ಲಿ ಶುದ್ಧಿ ಅನ್ನುವಂಥದ್ದು ಕೂಡ ಆಗ್ತಾ ಇದೆ. ಮತ್ತು ಯಾವುದೇ ರೀತಿಯ ತಿರುಗಾಟಗಳಿಂದ ನಿಮಗೆ ದುಂದು ವೆಚ್ಚ ಆಗುವಂತಹ ಸನ್ನಿವೇಶ ಜಾಸ್ತಿ ಆಗ್ತಾ ಇದೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ನೀವು ಕಡಿಮೆ ಮಾಡಿಕೊಂಡ್ರೆ ಎಲ್ಲ ರೂಪದಲ್ಲೂ ಕೂಡ ನಿಮಗೆ ಒಳ್ಳೆಯದು, ಅನುಕೂಲ ಅನ್ನುವಂಥದ್ದು ಆಗ್ತಾ ಇದೆ. ಮತ್ತು ಮೀನದಿಂದ ಗುರುವಿನ ವಕ್ರದೃಷ್ಟಿ ವೃಷಭ ರಾಶಿಗೆ ಸಾಧ್ಯವಾದಷ್ಟು ಕಾಣ್ತಾ ಇದೆ. ಆದ ಕಾರಣದಿಂದ ಅನಾರೋಗ್ಯ ಅನ್ನುವಂಥದ್ದು ಬರ್ತಾ ಇದೆ. ಆಹಾರ ಪದ್ಧತಿಗಳನ್ನ ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಎಲ್ಲವೂ ಹೊಳಿತು ಅಂತ ಬರ್ತಾ ಇದೆ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಜನ್ಮಸ್ಥಳ ಯಾವುದಿದೆ ಆ ಕ್ಷೇತ್ರದಲ್ಲಿ ಇರುವಂತಹ ದೇವಸ್ಥಾನ ಅನ್ನುವಂಥದ್ದನ್ನು ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಸಾಧ್ಯವಾದರೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಪೂಜೆ ಪುನಸ್ಕಾರಗಳು ಮಾಡಿದ್ರೆ, ಕುಂಕುಮಾರ್ಚನೆ ಮಾಡಿದ್ರೆ, ಅಥವಾ ನಿಮ್ಮ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತಹ ಸ್ವಲ್ಪ ದಾನ ಧರ್ಮ ಅನ್ನುವಂಥದ್ದು ಮಾಡಿದ್ರೆ ನಿಮ್ಮ ಕರ್ಮಫಲ ಅನ್ನುವಂಥದ್ದು ಏನಿದೆಯೋ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು. ನಿಮ್ಮ ಇಷ್ಟ ಶುದ್ಧಿ ಅನ್ನುವಂಥದ್ದು ಮಾಡ್ಕೋಬಹುದು. ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ಗುರುವಿನ ಸಂಚಾರ ಫಲದಿಂದ, ನಿಮ್ಮ ಯೋಗ ಫಲದಿಂದನೂ ಕೂಡ ಮತ್ತು ದಶಾಭುಕ್ತಿಗಳಲ್ಲಿ ಗುರುವಿನ ವಿಭುಕ್ತಿ ಅನ್ನುವಂಥದ್ರಿಂದನೂ ಕೂಡ ನಿಮಗೆ ಇಷ್ಟ ಸಿದ್ಧಿ ಅನ್ನುವಂಥದ್ದು ಆಗ್ತಾಯಿದೆ. ನೀವೇನು ಸಂಕಲ್ಪ ಅಂದ್ಕೊಂಡಿದ್ದೀರೋ ಆ ಸಂಕಲ್ಪ ಸಕ್ಸಸ್ ಆಗುವಂತಹ ಮಾರ್ಗ. ವಿಶೇಷವಾಗಿ ಭೂಮಿ ಮತ್ತು ತಗೊಳ್ಳುವಂಥದ್ದಾಗಲಿ ಮಾರುವಂಥದ್ದಾಗಲಿ, ಸೈಟ್ ತಗೊಳ್ಳುವಂಥದ್ದು ಮಾರುವಂಥದ್ದು ಮತ್ತು ಕಟ್ಟಡ ವಿಷಯಗಳಲ್ಲೂ ಕೂಡ ಮನೆ ಕಟ್ಕೋಬೇಕು ಅನ್ನುವಂಥದ್ದು ಸಂಕಲ್ಪ ಇದ್ದರೆ ಅದನ್ನು ಕೂಡ ಸಕ್ಸಸ್ ಮಾಡಿಕೊಳ್ಳುವಂಥದ್ದು. ಮನೆ ನಿಂತೋಗಿದ್ದರೆ, ಅರ್ಧಕ್ಕೆ ನಿಂತೋಗಿದ್ರೆ ಪಾಯ ಹಾಕಿರ್ತೀರಾ, ನಿಮಗೆ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಹಣಕಾಸಿನೆಲ್ಲ ಸಮಸ್ಯೆಗಳಿತ್ತು, ಅದನ್ನು ತಿರ್ಗಾ ಮತ್ತೆ ಈ ದಿನ ನೀವು ಆ ಜಾಗದಲ್ಲಿ ತಿರ್ಗಾ ಪುನರಾರಂಭನೆ ಮಾಡಿದ್ರೆ ಯಾವುದೇ ಅಡೆತಡೆಗಳಿಲ್ದಿರೇ ಕಂಪ್ಲೀಟ್ ಮಾಡ್ಕೊಳ್ಳುವಂತಹ ಶುಭ ದಿನ. ಸಿಂಹರಾಶಿಯವರಿಗೆ, ಸಿಂಹರಾಶಿಗೆ ತಕ್ಕಂತೆ ಈ ದಿನ ನಿಮಗೆ ಕುಟುಂಬದಲ್ಲಿ ನೆಮ್ಮದಿ, ಶಾಂತಿ ಮತ್ತು ಹಳೆಯ ಸ್ನೇಹಿತರಿಂದನೂ ಕೂಡ ನೆಮ್ಮದಿ, ಶಾಂತಿ, ವಿಶೇಷವಾಗಿ ಪ್ರೀತಿ ವಿಶ್ವಾಸದಲ್ಲಿ ಸಕ್ಸಸ್ಫುಲ್ ಅನ್ನುವಂಥದ್ದು ಕಾಣ್ತಾ ಇದೆ. ತುಂಬ ದಿನಗಳಿಂದ ನೀವು ಅಡೆತಡೆಗಳಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ನೊಂದು ಬೆಂದಿದ್ರೆ ನಿಮಗೆ ಈ ದಿನ ಸ್ವಲ್ಪ ವಿಶೇಷವಾಗಿ ಸ್ಥಾನಮಾನ ಅನುಕೂಲ ಆಗುತ್ತದೆ. ಮತ್ತು ಸಾರ್ವಜನಿಕವಾಗಿ ಸಮಾಜದಲ್ಲೂ ಕೂಡ ನಿಮಗೆ ಉನ್ನತವಾದ ಸ್ಥಾನಮಾನ ಏಳಿಗೆ ಅನ್ನುವಂಥದ್ದು ಬರ್ತೈತೆ, ಒಳ್ಳೆಯದು ಅನುಕೂಲ ಅನ್ನುವಂಥದ್ದು ಆಗ್ತೈತೆ. ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀರೋ ಆಯಾ ಕ್ಷೇತ್ರದಿಂದನೂ ಕೂಡ ನಿಮಗೆ ಉನ್ನತವಾದ ಸ್ಥಾನಮಾನ ದಕ್ಕುತ್ತದೆ. ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಅಡಚಣೆಗಳು ಆಗುವ ಆಗ್ತಾ ಇದೆ. ವಿಘ್ನ ವಿನಾಯಕ ವಿನಾಯಕನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮಗೆ ಎಲ್ಲ ವಿಘ್ನಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಸಿಂಹರಾಶಿಯವರಿಗೆ ಈ ದಿನ ಕಾಣಿಸ್ತಾ ಇದೆ. ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮಲ್ಲಿ ಇರುವ ಶುಭ ಮತ್ತು ಅಶುಭ ಫಲಗಳು ಎಲ್ಲವೂ ಕೂಡ ಸರಿಸಮಾನವಾಗಿ, ಅಂದರೆ ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ಆ ರೀತಿಯಾಗಿ ಅನ್ನುವಂಥದ್ದು ಆಗ್ತಾ ಇದೆ. ಆದ ಕಾರಣದಿಂದ ನಿಮ್ಮ ಪುಣ್ಯಕ್ಷೇತ್ರಗಳು ಅಂತಂದರೆ ನಿಮ್ಮ ಸಂಕಲ್ಪಕ್ಕೆ ಸಂಬಂಧಪಡುವಂತಹ, ಇಷ್ಟ ದೇವರಿಗೆ ಸಂಬಂಧಪಡುವಂತಹ, ನಿಮ್ಮ ಆಲೋಚನೆಗಳಿಗೆ ಸಂಬಂಧಪಡುವಂತಹ ತೀರ್ಥಕ್ಷೇತ್ರಗಳಿಗೆ ದರ್ಶನ ಮಾಡಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ. ಮತ್ತು ವಿಶೇಷವಾಗಿ ಕೃಷಿ ಕ್ಷೇತ್ರಗಳಲ್ಲಿ ಅಂತಾರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಶುಭ ಫಲಗಳು ಅನ್ನುವಂಥದ್ದು ಹೆಚ್ಚು ಬರ್ತಾ ಇದೆ. ಈ ದಿನ ನಿರ್ಧಾರ ತೆಗೆದುಕೊಂಡ್ರೆ ಯಾವ ಬೆಳೆ ಬೆಳಿಬೇಕು, ಯಾವುದನ್ನು ಆಯ್ಕೆ ಮಾಡಿಕೊಂಡ್ರೆ ಅದರಲ್ಲಿ ಸಕ್ಸಸ್ ಆಗ್ತೀರಾ ಅನ್ನುವಂಥದ್ದು ಬರ್ತಾ ಇದೆ. ತುಲಾರಾಶಿಯವರಿಗೆ ತುಲಾರಾಶಿಗೆ ಸಂಬಂಧಿಸಿದಂತಹ ಕಂಕಣ ಭಾಗ್ಯ ಫಲ ಕೂಡ ಬರೋವರಿಗೆ ವಿಶೇಷವಾದ ಸ್ಥಾನಮಾನ, ಕುಟುಂಬದಲ್ಲೂ ಕೂಡ ವಿಶೇಷ ಸ್ಥಾನಮಾನ, ಗಂಡ ಹೆಂಡತಿರಿನಲ್ಲಿ ಅಂದರೆ ಹೊಸದಾಗಿ ಸ ಮದುವೆ ಆಗಿರುವಂತಹ ನವದಂಪತಿಗಳಿಗೆ ಈ ದಿನ ದೈವ ದರ್ಶನ ಅನ್ನುವಂಥದ್ದು ಮಾಡಿದ್ರೆ, ಅಂದರೆ ದೇಶಕ್ಕೂ ದೇಹಕ್ಕೂ ಮತ್ತು ದೈವಕ್ಕೂ ಸಂಬಂಧ ಇರುವಂತಹ ಒಂದು ಅಡಚಣೆಗಳನ್ನು ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಿದ್ರೆ ಮುಂದೆ ಬರುವಂತಹ ನಿಮ್ಮ ಸಂತಾನ ಫಲದಲ್ಲಿ ಉನ್ನತವಾದ ಫಲ ಕೊಡೋದಕ್ಕೆ ಈ ದಿನ ಶುಭ ದಿನ ಅನ್ನುವಂಥದ್ದು ಬರ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಶುಭ ಅಶುಭ ಫಲಗಳು ಸರಿ ಸಮಾನವಾಗಿರ್ತಾ ಇದೆ, ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ. ವಿಶೇಷವಾಗಿ ಕಾರ್ಯಯತ್ನ ಅಂತಂದರೆ ನೀವು ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತಾ ಇದ್ದೀರೋ ಆ ಕೆಲಸ ಕಾರ್ಯಗಳನ್ನ ನಿಮಗೆ ಸಾಧ್ಯವಾದಷ್ಟು ನಿಮ್ಮ ದೃಢ ಮನಸ್ಸಿನಿಂದ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅನ್ಕೊಳ್ಳೋಕೆ ಹೋಗ್ಬೇಡಿ, ನೆಗೆಟಿವ್ ಯೋಚನೆ ಮಾಡಬೇಡಿ. ಆಗುತ್ತೆ, ನಾನು ಸಾಧನೆ ಮಾಡೇ ಮಾಡ್ತೀನಿ ಅನ್ನುವಂಥದ್ದು ಸ್ವಲ್ಪ ಮುನ್ನುಗ್ಗಿ ಹೆಜ್ಜೆ ಹಾಕಿ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುತ್ತೆ. ಮತ್ತು ನಿಮ್ಮ ಸಾಕ್ಷಾತ್ಕಾರ ಅಂತಂದರೆ ನಿಮ್ಮ ಶಕ್ತಿ ಮೀರಿ ಅದನ್ನು ನೀವು ಸಾಧನೆ ಮಾಡೇ ಮಾಡ್ತೀರಾ, ಸಕ್ಸಸ್ಫುಲ್ ಅನ್ನುವಂಥದ್ದು ಆಗ್ತಾ ಇದೆ. ಧನುಸ್ಸು ರಾಶಿಯವರಿಗೆ ಧನುಸ್ಸು ರಾಶಿಯವರಿಗೆ ಈ ದಿನ ಎಲ್ಲ ರಾಶಿಗಳಿಗೂ ಉನ್ನತವಾದ ಸ್ಥಾನಮಾನ ಕೊಡಬೇಕಾಗುತ್ತದೆ. ಯಾಕಂತಂದರೆ ಈ ದಿನದ ಮೂಲ ನಕ್ಷತ್ರಕ್ಕೆ ಸಂಬಂಧಪಡುವಂತಹ ಧನುಸ್ಸು ರಾಶಿ ವಿಶೇಷವಾಗಿ ಈ ದಿನ ಜನನ ಆದಂತಹ ಮಕ್ಕಳಿಗೆ, ಅದರಲ್ಲೂ ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಸಮಸ್ಯೆಗಳು, ಸಂತಾನ ಸಮಸ್ಯೆಗಳು ಮತ್ತು ಕೆಲಸ ಕಾರ್ಯಗಳಿಗೆ ಸಂಬಂಧಪಡುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಮೂಲ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಅನುಭವಿಸಬೇಕಾಗುತ್ತದೆ. ಆದ ಕಾರಣದಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲೂ ಮತ್ತು ಬಂಧು ಮಿತ್ರರಿಂದನೂ ಕೂಡ ಈ ಮಗು ಜನನ ಆದಾಗಲಿಂದ ಎಲ್ಲ ಥರದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ ಕಾರಣದಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮ ಕೈಲಾದಷ್ಟು, ನಿಮ್ಮ ಶಕ್ತಿ ಮೀರಿನೂ ಕೂಡ ನೀವು ನವಗ್ರಹಗಳಿಗೆ ಸಂಬಂಧಿಸಿದಂತಹ ನವಗ್ರಹದ ಯಾವುದಾದ್ರೂ ಒಂದು ವಿಗ್ರಹವನ್ನು ದಾನ ಮಾಡಿದ್ರೆ ಆ ಮಗುವಿಗೆ ಇರುವಂತಹ ಸರ್ಪದೋಷ, ಕಾಳಸರ್ಪದೋಷ ಅನ್ನುವಂಥದ್ದು, ಮೂಲ ನಕ್ಷತ್ರದಿಂದ ಆಗುವಂತಹ ಎಲ್ಲ ಥರದ ಅಡಚಣೆಗಳನ್ನು ಕೂಡ ತಪ್ಪಿಸಿಕೊಳ್ಳುವುದಕ್ಕೆ ಈ ದಿನ ಶುಭ ದಿನ ಅನ್ನುವಂಥದ್ದು ಬರ್ತಾ ಇದೆ. ಮಕರ ರಾಶಿಯವರಿಗೆ, ಮಕರ ರಾಶಿಗೆ ಸಂಬಂಧಿಸಿದಂತಹ ಗುರು ಮತ್ತು ಶನಿ ಮತ್ತು ಶುಕ್ರ ಈ ಮೂರು ಗ್ರಹಗತಿಗಳ ಯೋಗ ಫಲದಿಂದ ನಿಮಗೆ ನಷ್ಟ ಪ್ರಾಪ್ತಿಯನ್ನು ಆಗುವಂತಹ ದಿನಾನೂ ಕೂಡ ಹೌದು. ಆದ ಕಾರಣದಿಂದ ಸೂರ್ಯ ನಮಸ್ಕಾರದಿಂದ ಮತ್ತು ಸೂರ್ಯನಿಗೆ ಆರ್ಘ್ಯವನ್ನು ಬಿಡುವಂತಹ ಒಂದು ಕಾರ್ಯಕ್ರಮ ಅನ್ನುವಂಥದ್ದು ನೀವು ಪೂಜೆ ಹಮ್ಮಿಕೊಂಡ್ರೆ ನಿಮ್ಮಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿಯನ್ನು ಸಂಪೂರ್ಣವಾಗಿ ನಶಿಸಿ ಹೋಗಿಸಬಹುದು ಮತ್ತು ಮನಸ್ಸಿಗೆ ಸಮಾಧಾನ, ಅನಾರೋಗ್ಯ ಅನ್ನುವಂಥದ್ದು, ದೇಹದ ಅನಾರೋಗ್ಯ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಉನ್ನತವಾದ ಸ್ಥಾನಮಾನ. ಇದೆಲ್ಲ ಸಮಸ್ಯೆಗಳಿಗೂ ಕೂಡ ಮೂಲ ಕಾರಣ ಅನ್ನುವಂಥದ್ದು ಶನಿ, ಗುರು ಮತ್ತು ಶುಕ್ರನ ಗ್ರಹಗತಿಗೆ ವಕ್ರದೃಷ್ಟಿಯಿಂದ ಈ ಎಲ್ಲವನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಈ ದಿನ ಶುಭ ದಿನ ಅನ್ನುವಂಥದ್ದು. ಕುಂಭರಾಶಿಯವರಿಗೆ, ಕುಂಭರಾಶಿಗೆ ಸರ್ವೇ ಸಾಮಾನ್ಯವಾಗಿ ಕುಟುಂಬದಲ್ಲೂ ಕೂಡ ವೈಯಕ್ತಿಕವಾಗಿ ಮತ್ತು ಯಾವ ಕೆಲಸ ಕಾರ್ಯಗಳಲ್ಲಿ ಕ್ಷೇತ್ರದಲ್ಲಿಯೂ ಕೂಡ ಕ್ಷೇತ್ರ ಪಾಲನ ಅಂತಂದರೆ ರಾಶಿಯ ಅಧಿಪತಿಗೆ ಸಂಬಂಧಿಸಿದಂತೆ ಕ್ಷೇತ್ರದಲ್ಲಿ ಯಾರು ನಿಮ್ಮ ಮೇಲಧಿಕಾರಿಗಳಿರ್ತಾರೋ ಅವರಿಂದ ಸ್ವಲ್ಪ ಕಿರಿಕಿರಿ ಆಗುವಂತಹ ಸನ್ನಿವೇಶ ದಿನವೂ ಕೂಡ ಹೌದು. ಯಾವುದೇ ರೀತಿ ಗೊಂದಲಗಳು ಮತ್ತು ಕಿವಿ ಮಾತುಗಳು ಬಂದ್ರೂ ಕೂಡ ಯಾವುದಕ್ಕೂ ಕೂಡ ಕಿವಿಗೊಡದೆ ನಿಮ್ಮ ಕೆಲಸ ಕಾರ್ಯಗಳಿಗೆ ನೀವು ಕಾಯಕವೇ ಕೈಲಾಸ ಅನ್ನುವಂಥದ್ದು ಮುನ್ನುಗ್ಗಿದ್ರೆ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಅಡೆತಡೆಗಳು, ಕೆಲಸ ಕಾರ್ಯಗಳು, ಬಂಧು ಮಿತ್ರರಿಂದ ಆಗುವಂತಹ ಡಿಸ್ಟರ್ಬೆನ್ಸ್ ನಿಮಗೇನಿದೆಯೋ, ಮನಸ್ಸಿನ ಒತ್ತಡಗಳು ಅವೆಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಳೋದಕ್ಕೆ ಈ ದಿನ ಶುಭ ದಿನ ಅನ್ನುವಂಥದ್ದು ಆಗ್ಬೋದು. ಮತ್ತು ಶನಿಯ ಹಾರ್ಬಟದಿಂದ, ಶನಿಯ ವಕ್ರದೃಷ್ಟಿಯಿಂದ ಆಗುವಂತಹ ಎಲ್ಲ ತಡೆ ಅಡೆತಡೆಗಳನ್ನು ಕೂಡ ತಪ್ಪಿಸಿಕೊಳ್ಳುವುದಕ್ಕೆ ಮೂಲ ಮಂತ್ರ ಅನ್ನುವಂಥದ್ದು ಶಿವನ ಮೂಲ ಮಂತ್ರ ಆಗಿರ್ಬೋದು ಮತ್ತು ವಿಷ್ಣುವಿನ ಮೂಲ ಮಂತ್ರ ಅನ್ನುವಂಥದ್ದು ಆಗಿರ್ಬೋದು. ಅಂದರೆ ಓಂ ನಮಃ ಶಿವಾಯ ಮತ್ತು ಓಂ ನಮೋ ನಾರಾಯಣಾಯ ಅನ್ನುವಂಥ ಮಂತ್ರಗಳನ್ನು ನೀವು ಇಡೀ ದಿನ ಸಾಧ್ಯವಾದಷ್ಟು ಜಪ ಮಾಡಿದ್ರೆ ನಿಮ್ಮಲ್ಲಿ ಈ ದಿನ ಆಗುವಂತಹ ಎಲ್ಲ ಅಡೆತಡೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು. ಈ ಇಷ್ಟು ಹನ್ನೆರಡು ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.